Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಉಪೇಂದ್ರ ಅವರ UI cinema release ಆಗಿದೆ. ತುಂಬ ಜನ ಬಹಳ ದಿನಗಳ ನಂತರ ಥಿಯೇಟರ್ಗಳಿಗೆ ಬಂದು ಸಿನಿಮಾವನ್ನು ನೋಡ್ತಾ ಇದ್ದಾರೆ. ಎಲ್ಲ ಹೀರೋಗಳ ಸಿನಿಮಾಗಳು ಥಿಯೇಟರ್ನಲ್ಲಿ ಸದ್ದು ಮಾಡಿದರೆ ಉಪೇಂದ್ರ ಅವರ ಸಿನಿಮಾಗಳು ಮಾತ್ರ ಥಿಯೇಟರ್ನ ಹೊರಗಡೆ ಸುದ್ದಿಯಾಗುತ್ತೆ, ಚರ್ಚೆಯಾಗುತ್ತೆ. ಅದು ಯಾಕೆ ಅನ್ನೋದು ಕೂಡ ನಿಮಗೆಲ್ಲ ಗೊತ್ತೇ ಇರುತ್ತೆ. ಇನ್ನು ಈಗ UI ಸಿನಿಮಾವನ್ನು ನೋಡಿರುವಂತಹ ಸಾಕಷ್ಟು ಜನ ಆಡಿಯನ್ಸ್ಗಳು ಸಿನಿಮಾವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ರಿಯಾಲಿಟಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ರೆ, ಮತ್ತೊಂದು ಕಡೆ ಇನ್ನೂ ಕೆಲವರು ಈ ಸಿನಿಮಾಗೆ ಬಂದು ದುಡ್ಡು ವೇಸ್ಟ್ ಆಯಿತು, ಟೈಮ್ ವೇಸ್ಟ್ ಆಯಿತು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ, ಟ್ವೀಟ್ಗಳನ್ನು ಮಾಡ್ತಾ ಇದ್ದಾರೆ. ಉಪೇಂದ್ರ ಅವರ ಸಿನಿಮಾಗಳು ಅಂದ್ರೇನೆ ಹೀಗೇನೆ, ಕೆಲವರಿಗೆ ಇದೊಂದು ಸಿನಿಮಾನ ಅಂತ ಅನಿಸ್ಬಿಡುತ್ತೆ. ಮತ್ತೊಂದು ಕಡೆ ಇನ್ನೂ ಕೆಲವರಿಗೆ ಸಿನಿಮಾ ಸ್ವಲ್ಪವೇ ಅರ್ಥ ಆಗಿ ತಲೆಗೆ ಹುಳ ಬಿಟ್ಟು ಮತ್ತೆ ಮತ್ತೆ ಸಿನಿಮಾವನ್ನ ನೋಡುವ ಹಾಗೆ ಮಾಡಿಬಿಡುತ್ತೆ. ಇನ್ನು ಈಗ ಕೂಡ ಇದೇ ಆಗಿದೆ. UI ಸಿನಿಮಾವನ್ನ ನೋಡಿರುವ ಸಾಕಷ್ಟು ಜನ ಆಡಿಯನ್ಸ್ಗಳು ಸಿನಿಮಾವನ್ನ ಮತ್ತೆ ಮತ್ತೆ ನೋಡ್ತಾ ಇದ್ದಾರೆ. ನಿಜವಾಗ್ಲೂ UI cinema ಅರ್ಥ ಆಗಬೇಕು, ಉಪೇಂದ್ರ ಅವರ ಸಿನಿಮಾಗಳ ಕಂಟೆಂಟ್ ಅರ್ಥ ಆಗಬೇಕು ಅಂದರೆ, ಅವರ ಫಿಲ್ಮ್ ಮೇಕಿಂಗ್ ಸ್ಟೈಲ್ ಬಗ್ಗೆ ತಿಳ್ಕೋಬೇಕು ಅಂದರೆ ನಾವು 1999ನೇ ಇಸ್ವಿಗೆ ಹೋಗಬೇಕು. ಯಾಕಂದ್ರೆ ಇವತ್ತು ಪ್ಯಾನ್ ಇಂಡಿಯಾ ಸ್ಟಾರ್ ನಾನು ಅಂತ ತಮಗೆ ತಾವೇ ಹೇಳ್ಕೊಳ್ಳೋ ಹೀರೋಗಳ ಮಧ್ಯ ಉಪೇಂದ್ರ ಅವರ ಸಿನಿಮಾ 1999ರಲ್ಲೇ ಜಪಾನ್ ಭಾಷೆಯಲ್ಲಿ ರಿಲೀಸ್ ಆಗಿತ್ತು. ಈ ವಿಚಾರ ಅದೆಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಫ್ರೆಂಡ್ಸ್, ಬೋಲ್ಡ್ ಸಿನಿಮಾಗಳನ್ನು ಯಾರು ಬೇಕಿದ್ರೂ ಮಾಡ್ತಾರೆ. ಎಕ್ಸಾಂಪಲ್ಗೆ ತೆಲುಗಿನ ಅರ್ಜುನ್ ರೆಡ್ಡಿ, RX 100, ಹಿಂದಿಯ ಅನಿಮಲ್, ರಾಗಿಣಿ MMS, ಹೀಗೆ ಇಂತಹ ಬೋಲ್ಡ್ ಸಿನಿಮಾಗಳನ್ನು ಈಗ ಯಾರು ಬೇಕಿದ್ರೂ ಮಾಡ್ತಾರೆ. ಆದರೆ ಈ ಹಿಂದೆ ಈ ರೀತಿಯ ಸಿನಿಮಾಗಳಿಗೆ ಸಾಕಷ್ಟು ವಿರೋಧ ಇತ್ತು. ಅದರಲ್ಲೂ ನಮ್ಮ ಕನ್ನಡ ಸಿನಿಮಾರಂಗದಲ್ಲಿ ಬೋಲ್ಡ್ ಸಿನಿಮಾಗಳಿಗೆ ಭಾರಿ ವಿರೋಧ ವ್ಯಕ್ತ ಆಗ್ತಿತ್ತು. ಕಾಶಿನಾಥ್ ಹಾಗೆ ಪುಟ್ಟಣ್ಣ ಕಣಗಲ್ಲಂತವರು ಮಾತ್ರ ಈ ರೀತಿಯ ಸಿನಿಮಾಗಳನ್ನು ನಿರ್ದೇಶನ ಮಾಡುವ ಸಾಹಸಕ್ಕೆ ಕೈ ಹಾಕ್ತಾ ಇದ್ರು ಬಿಟ್ರೆ ಬೇರೆಯವರು ಇಂತಹ ಸಬ್ಜೆಕ್ಟ್ಗಳ ತಂಟೆಗೂ ಹೋಗ್ತಾ ಇರಲಿಲ್ಲ. ಇತ್ತೀಚಿನ ಸಿನಿಮಾಗಳೆಲ್ಲ ಆಲ್ಮೋಸ್ಟ್ ಬೋಲ್ಡ್ ಸಿನಿಮಾಗಳೇ ಆಗಿರುತ್ತೆ. ಅದರಲ್ಲೂ ಇತ್ತೀಚೆಗೆ ಬಂದಿದ್ದ ಅನಿಮಲ್ ಸಿನಿಮಾ ಭಾರಿ ಚರ್ಚೆಯಾಗಿತ್ತು. ಆದರೆ ಈ ಸಿನಿಮಾ ಇತ್ತೀಚೆಗೆ ಬಂದಿದ್ದ ಸಿನಿಮಾ 90ನೇ ಇಸವಿಯಲ್ಲೇ ಇದನ್ನ ಮೀರಿಸುವಂತಹ ಸಿನಿಮಾವೊಂದು ಬಂದಿತ್ತು. ಹೌದು ಫ್ರೆಂಡ್ಸ್, 1999ರಲ್ಲಿ ರಿಲೀಸ್ ಆದ ಸಿನಿಮಾವೇ ಉಪೇಂದ್ರ ಸಿನಿಮಾ. ಅತ್ಯದ್ಭುತ ಎನಿಸುವಂತಹ ಆಧ್ಯಾತ್ಮಿಕ ಸತ್ಯದ ಅನಾವರಣ ಹಾಗೂ ಸೈಕಲಾಜಿಕಲ್ ಥ್ರಿಲ್ಲರ್ ಇದ್ದಂತಹ ಈ ಸಿನಿಮಾ ಆ ಸಮಯದಲ್ಲಿ ಇಡೀ ದೇಶದಲ್ಲೇ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಇಂತಹ ಒಂದು ಸಿನಿಮಾ ನಮ್ಮ ಕನ್ನಡದಲ್ಲಿ ಬಂದಿದ್ದೇ ಒಂದು ರೋಚಕ ಕತೆ. ಈ ಒಂದು ಪ್ರಾಜೆಕ್ಟ್ಗೆ ಕೈ ಹಾಕಿದ್ದು ನಿರ್ದೇಶಕ, ನಟ, ಬರಹಗಾರ ಹೀಗೆ ವಿವಿಧ ಆಯಾಮಗಳಲ್ಲಿ ಗುರುತಿಸಿಕೊಂಡಿರುವ trend setter real star Upendra ಅವರು. ಉಪೇಂದ್ರ ಸಿನಿಮಾ ಆ ಸಮಯದಲ್ಲಿ ಯಾವ ಮಟ್ಟದ ಅಲೆ ಎಬ್ಬಿಸಿತ್ತು ಅಂದರೆ, ಸಿನಿಮಾ ರಿಲೀಸ್ ಆಗೋ ಮುನ್ನ ಹಾಗೂ ರಿಲೀಸ್ ಆದ ಬಳಿಕವೂ ಸಾಕಷ್ಟು ವಿವಾದಗಳ ನಡುವೆ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಅನ್ನ ಕಂಡಿತ್ತು. ಆ ಸಮಯದಲ್ಲಿ ಈ ಸಿನಿಮಾವನ್ನ ನೋಡಿದ ಸಾಕಷ್ಟು ಜನರು ರಿಯಾಲಿಟಿಯನ್ನ ಒಪ್ಕೊಳ್ಳೋದಕ್ಕೆ ತಯಾರಿರಲಿಲ್ಲ. ಉಪೇಂದ್ರ ಅವರು ಈ ಸಿನಿಮಾದ ಮೂಲಕ ಹೇಳೋದಕ್ಕೆ ಹೊರಟಿದ್ದ ಆಧ್ಯಾತ್ಮಿಕ ಸತ್ಯವನ್ನ ಬುದ್ಧನ ಸಿದ್ಧಾಂತಕ್ಕೆ, ವಿಶ್ವದ ಶ್ರೇಷ್ಠ ಮಟ್ಟದ ತಾತ್ವಿಕತೆಗೆ ಹೋಲಿಕೆ ಮಾಡಲಾಯಿತು. ಆದರೆ ಅದನ್ನ ಉಪೇಂದ್ರ ಅವರು ಜನರಿಗೆ ತೋರಿಸಿದ ರೀತಿ ಮಾತ್ರ ತುಂಬಾನೇ ರಫ್ ಅನ್ಸಿತ್ತು. ಈ ಸಿನಿಮಾದ ಕತೆ ಹುಟ್ಟಿದ್ದೇ ಒಂದು ರೋಚಕ ಹಾಗೂ ಆಕಸ್ಮಿಕ. ಈಗ ತುಂಬಾ ಜನ ಅನಿಮಲ್ ರೀತಿಯ ಸಿನಿಮಾಗಳನ್ನ ಬೋಲ್ಡ್ ಸಿನಿಮಾ ಅಂತಾರೆ. ಆದರೆ ಈ ಉಪೇಂದ್ರ ಸಿನಿಮಾ ಇಂತಹ 100 ಸಿನಿಮಾಗಳಿಗೆ ಸರಿಸಾಟಿ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿರ್ಬೋದು, ಆಲ್ಫಾ ಮೇಲ್, ವೀಕ್ ಮೇಲ್ ಅಂತೆಲ್ಲ ಚರ್ಚೆ ಆಗ್ತಿರುತ್ತೆ. ಅನಿಮಲ್ ಸಿನಿಮಾದಲ್ಲೂ ಕೂಡ ಹೀರೋ ಕ್ಯಾರೆಕ್ಟರ್ ಅನ್ನ ಆಲ್ಫಾ ಮೇಲೆಂದೇ ತೋರಿಸಿದ್ದಾರೆ. ಇದರ ಬಗ್ಗೆ ಉಪೇಂದ್ರ ಅವರು ಕೂಡ ಇತ್ತೀಚಿನ ಸಂದರ್ಶನವೊಂದರಲ್ಲಿ ಮಾತನಾಡಿದ್ರು. ತುಂಬಾ ಜನ ಈಗ ಆಲ್ಫಾ ಮೇಲ್ ಹಾಗೆ ಹೀಗೆ ಅಂತ ಮಾತನಾಡ್ತಾ ಇದ್ದಾರೆ, ನಾನು ಅದನ್ನ ತುಂಬಾ ವರ್ಷಗಳ ಹಿಂದೆಯೇ ತೋರಿಸಿದ್ದೆ ಅಂತ ಉಪೇಂದ್ರ ಅವರು ಆ ಒಂದು ಇಂಟರ್ವ್ಯೂನಲ್ಲಿ ಹೇಳಿದರು. ಆ ಸಮಯದಲ್ಲಿ ಉಪೇಂದ್ರ ಸಿನಿಮಾ ಕನ್ನಡ ಹಾಗೂ ತೆಲುಗು ಭಾಷೆಯಲ್ಲಿ ರಿಲೀಸ್ ಆಗಿತ್ತು. ಇವತ್ತು ತುಂಬಾ ಜನ ತಮ್ಮನ್ನ ತಾವು ಪ್ಯಾನ್ ಇಂಡಿಯಾ ಸ್ಟಾರ್ ಅಂತ ಹೇಳ್ಕೋತಾರೆ. ಆದರೆ ಉಪೇಂದ್ರ ಅವರು ಸಿನಿಮಾ ರಂಗ ಕಂಡಂತಹ ಮೊಟ್ಟ ಮೊದಲ ಯಶಸ್ವಿ ಪ್ಯಾನ್ ಇಂಡಿಯಾ ಹೀರೋ ಹಾಗೆ ನಿರ್ದೇಶಕ. ಈ ಸಿನಿಮಾ ಕನ್ನಡ ಹಾಗೂ ತೆಲುಗು ಭಾಷೆಗಳಲ್ಲಿ 100 ಡೇಸ್ ಅನ್ನ ಕಂಪ್ಲೀಟ್ ಮಾಡಿತ್ತು. ಇದರಿಂದ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲದೆ ಬೇರೆ ರಾಜ್ಯಗಳಲ್ಲೂ ಉಪೇಂದ್ರ ಅವರಿಗೆ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಯಿತು. ಈ ಉಪೇಂದ್ರ ಸಿನಿಮಾದಿಂದಲೇ ಕನ್ನಡಕ್ಕಿಂತ ತೆಲುಗಿನಲ್ಲಿ ಉಪೇಂದ್ರ ಅವರಿಗೆ ಸಾಕಷ್ಟು ಜನ ಅಭಿಮಾನಿಗಳಿದ್ದಾರೆ. ತೆಲುಗಿನಲ್ಲಿ ಯಾವುದೇ ಲವ್ ಸ್ಟೋರಿ ಸಿನಿಮಾಗಳು, ದೊಡ್ಡ ಸಿನಿಮಾಗಳು ಹಿಟ್ಟಾದರೂ ಕೂಡ ಅದನ್ನ ಈಗಲೂ ಉಪೇಂದ್ರ ಅವರ ಸಿನಿಮಾಗೆ, ಉಪೇಂದ್ರ ಸಿನಿಮಾಗೆ ಕಂಪೇರ್ ಮಾಡಿ ಮಾತನಾಡ್ತಾರೆ. ಈ ಸಿನಿಮಾದ ಕಥೆಯೇ ಆ ರೀತಿ ಇದೆ. ಈ ಸಿನಿಮಾವನ್ನ ನೋಡ್ತಾ ಇದ್ರೆ ಇದರ ಪ್ರತಿ ಸೀನ್ ಹಾಗೂ ಪ್ರತಿ ಹಾಡುಗಳು ಮತ್ತೆ ಮತ್ತೆ ನೋಡುವ ಹಾಗೆ ಮಾಡುತ್ತೆ. ಈ ಸಿನಿಮಾದ ಹೀರೋ ತನ್ನನ್ನ ತಾನೇ ನಾನು ಅಂತ ಕರೆದುಕೊಂಡು ಪ್ರತಿಯೊಬ್ಬರ ಪ್ರತಿನಿಧಿಯಾಗಿ ತನಗಿಷ್ಟ ಬಂದ ಹಾಗೆ ತೇಲಾಡುತ್ತಾ 3 ಹುಡುಗಿಯರ ಹಿಂದೆ ಬಿದ್ದು ಆ 3 ಹುಡುಗಿಯರನ್ನ ದಕ್ಕಿಸಬೇಕು ಅನ್ನೋ ಹಠದಲ್ಲಿ ಅಂತಿಮವಾಗಿ ಜೀವನದ ಕಠೋರ ಸತ್ಯವನ್ನ ತಿಳಿದು ಇದ್ಯಾವುದೂ ಬೇಡ ಅಂತ ಅನಂತ ಸಾಗರದ ಕಡೆಗೆ ಒಬ್ಬಂಟಿಯಾಗಿ ಹೋಗುವ ಈ ಒಂದು ಕಥೆಯನ್ನ ಉಪೇಂದ್ರ ಅವರು ಇವತ್ತಿಗೂ ಆಡಿಯನ್ಸ್ಗಳು ಮೈಮರೆಯುವ ರೀತಿಯಲ್ಲಿ ಈ ಸಿನಿಮಾವನ್ನ ಕಟ್ಕೊಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಒರಟು ಭಾಷೆ, ನೇರ ನುಡಿ, ಸದಾ ಸತ್ಯವನ್ನೇ ಮಾತನಾಡುವ ವಿಚಿತ್ರ ವಿಲಕ್ಷಣ ಪಾತ್ರದಲ್ಲಿ ಅವರ ನಟನೆ ಹಾಗೂ ಅವರ ಅಭಿನಯ ನಿಜಕ್ಕೂ ಸಿನಿಮಾ ರಂಗಕ್ಕೆ ಹೊಸದಾಗಿತ್ತು. ಉಪೇಂದ್ರ ಅವರು ನಿಮಗೆಲ್ಲ ಗೊತ್ತಿರೋ ಹಾಗೆ ತಮ್ಮ ಕಾಲೇಜು ದಿನಗಳಲ್ಲೇ ಸಿನಿಮಾಗಳ ಮೇಲೆ ಆಸಕ್ತಿ ಹೊಂದಿದ್ದವರು. ಚಿತ್ರಕಥೆ, ಸಾಹಿತ್ಯ, ಹಾಡು, ಸಹಾಯಕ ನಿರ್ದೇಶನ, ಸಂಭಾಷಣೆ ಹೀಗೆ ಮುಂತಾದವುಗಳಲ್ಲಿ ಹೆಸರಾಗಿದ್ದ ಇವರು ಆಗ ಖ್ಯಾತ ನಟ ಹಾಗೂ ನಿರ್ದೇಶಕರಾಗಿದ್ದ ಕಾಶಿನಾಥ್ ಅವರ ಶಿಷ್ಯ ಕೂಡ ಹೌದು. 1998ರಲ್ಲಿ ತಮ್ಮದೇ ನಿರ್ದೇಶನದ ಎ ಸಿನಿಮಾದ ಮೂಲಕ ಹೀರೋ ಆಗಿ ಎಂಟ್ರಿ ಕೊಡ್ತಾರೆ. ಈ ಸಿನಿಮಾವನ್ನ ಅನೇಕ ಕಷ್ಟಗಳೊಂದಿಗೆ ಏಕಾಂಗಿಯಾಗಿ ಹೋರಾಡಿ ನಿರ್ದೇಶಿಸಿ ನಟಿಸಿದ್ರು. ಆ ಸಮಯದಲ್ಲಿ ಇದೊಂದು ಬಿಗ್ ಬಜೆಟ್ನ ಸಿನಿಮಾ ಆಗಿತ್ತು. ಈ ಸಿನಿಮಾವು ಕೂಡ ಕನ್ನಡ ಹಾಗೂ ತೆಲುಗು ಎರಡು ಭಾಷೆಗಳಲ್ಲಿ ರಿಲೀಸ್ ಆಗಿ ಸೂಪರ್ ಹಿಟ್ ಆಗಿತ್ತು. ಈ ಸಿನಿಮಾಗೂ ಮೊದಲೇ ಉಪೇಂದ್ರ ಅವರು ಓಂ ಎಂಬ ಇಂಡಸ್ಟ್ರಿ ಹಿಟ್ ಸಿನಿಮಾವನ್ನ ಪಾರ್ವತಮ್ಮ ಬ್ಯಾನರ್ನಲ್ಲಿ ಕೊಟ್ಟಿ ಗೆದ್ದಿದ್ರೂ ಕೂಡ ಮುಂದೆ ಉಪೇಂದ್ರ ಅವರು ತಮ್ಮ ಸಿನಿಮಾಗಳಿಗಾಗಿ ನಿರ್ಮಾಪಕರನ್ನ ಹುಡುಕೋದೇ ದೊಡ್ಡ ಸವಾಲಿನ ಕೆಲಸ ಆಗಿತ್ತು. ಓಂ ಸಿನಿಮಾದಿಂದ ಉಪೇಂದ್ರ ಅವರು ಹೀರೋ ಆಗಿ ಎಂಟ್ರಿ ಕೊಡಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಪಾರ್ವತಮ್ಮ ಅವರಿಗೆ ಓಂ ಸಿನಿಮಾದ ಕತೆ ಇಷ್ಟ ಆಗಿ ಪಾರ್ವತಮ್ಮ ಅವರ ಮಾತಿಗೆ ಒಪ್ಪಿ ಶಿವರಾಜ್ ಕುಮಾರ್ ಅವರಿಗೆ ಆ ಒಂದು ಸಿನಿಮಾವನ್ನ ಮಾಡ್ತಾರೆ. ಆದರೆ ಎ ಸಿನಿಮಾಗೆ ನಾನೇ ಹೀರೋ ಆಗಿ ನಟಿಸಬೇಕು, ಎಂಟ್ರಿ ಕೊಡಬೇಕು ಅಂತ ಉಪೇಂದ್ರ ಅವರು ಫಿಕ್ಸ್ ಆಗಿದ್ರು. ಉಪೇಂದ್ರ ಸಿನಿಮಾದಲ್ಲಿ ನಾವು ಈಗಲೂ ಕೂಡ ತಿಳಿದುಕೊಳ್ಬೇಕಾದ ಅನೇಕ ಸಂಗತಿಗಳಿವೆ. ಅವನ್ನೆಲ್ಲ ಸಿನಿಮಾದಲ್ಲಿ ಸಾಂಕೇತಿಕವಾಗಿ ಬಳಸಿ ತೋರಿಸೋದಕ್ಕೆ ಉಪೇಂದ್ರ ಅವರು ಸಾಕಷ್ಟು ಹೋಮ್ ವರ್ಕ್ ಹಾಗೆ ಗ್ರೌಂಡ್ ವರ್ಕ್ ಕೂಡ ಮಾಡಿದ್ದಾರೆ. ಈ ಇಡೀ ಪ್ರಪಂಚವೇ ಸುಳ್ಳು, ಮೋಸ, ವಂಚನೆ ತುಂಬಿದ ಸ್ಥಳ. ಇಲ್ಲಿ ಎಲ್ರಿಗೂ ಕೂಡ ಎರಡೆರಡು ಮುಖಗಳಿವೆ. ಸಂದರ್ಭಕ್ಕೆ ತಕ್ಕಂತೆ ಯಾವ ಮುಖವಾಡ ಬೇಕೋ ಅದನ್ನು ಧರಿಸಿ ಅದಕ್ಕೆ ತಕ್ಕಂತೆ ಮಾತು, ನಡೆ, ನುಡಿಯನ್ನ ಪ್ರಯೋಗ ಮಾಡ್ತಾರೆ. ಇಂತಹ ಸ್ವಾರ್ಥ ಸಮಾಜದ ನಡುವೆ ಒಬ್ಬ ವ್ಯಕ್ತಿ ನಾಲಿಗೆಗೆ ಮತ್ತು ಮನಸ್ಸಿಗೆ ಯಾವುದೇ ಫಿಲ್ಟರ್ ಇಲ್ಲದೆ ಇದ್ರೆ ಹೇಗಿರುತ್ತೆ ಎಂಬುದೇ ಈ ಸಿನಿಮಾದ ಕತೆ. ಇದು ನಿಜವಾಗ್ಲೂ ಸಾಧ್ಯವಿಲ್ಲವಾದರೂ ಇಲ್ಲಿ ಪ್ರತಿಯೊಬ್ಬರ ಆಂತರ್ಯದ ಪ್ರತೀಕದ ಹಾಗೆ ಅಂತಹದ್ದೊಂದು ಪಾತ್ರವನ್ನ ಸೃಷ್ಟಿ ಮಾಡಿ ಅದಕ್ಕೆ ಜೀವ ತುಂಬಿ ಅದನ್ನ ತನಗಿಷ್ಟ ಬಂದ ಹಾಗೆ ಇರೋದಕ್ಕೆ ಬಿಟ್ಟು ಜನರಿಂದ ಚೀತು ಅಂತ ಅನಿಸ್ಕೊಂಡು ಕೊನೆಯಲ್ಲಿ ಇಲ್ಲಿ ಯಾವುದೂ ತನ್ನದಲ್ಲ ಎಂಬ ಸತ್ಯವನ್ನ ಅರಿತು ಮರೆಯಾಗುವಂತೆ ತೋರಿಸೋದೇ ಉಪೇಂದ್ರ ಅವರ ಕನಸಾಗಿತ್ತು. ಈ ಒಂದು ಕನಸನ್ನ ಅವರು ನನಸಾಗಿಸಿದ್ರು. ಇದಕ್ಕಾಗಿ ಉಪೇಂದ್ರ ಅವರು ಕಾಲೇಜು ವಿದ್ಯಾರ್ಥಿಗಳು, ಮಾನಸಿಕ ರೋಗಿಗಳು, ತಜ್ಞರು, ಜನಸಾಮಾನ್ಯರು, ರೌಡಿಗಳು, ಪ್ರೇಮಿಗಳು, ವೇಶ್ಯರು ಹೀಗೆ ವಿವಿಧ ವಲಯದ ವಿವಿಧ ಮನಸ್ಥಿತಿಯ ಜನರನ್ನ ಸ್ವತಃ ಅವರು ಇದ್ದಲ್ಲಿಯೇ ಹೋಗಿ ಅವರನ್ನ ಕಂಡು ಮಾತನಾಡಿಸಿ ಬದುಕಿನ ಬಗ್ಗೆ ಅವರ ಅಭಿಪ್ರಾಯ ಸಂಗ್ರಹಿಸಿ ತಮ್ಮ ಕಥೆಯನ್ನ ಮುಂದುವರಿಸ್ತಾ ಹೋಗ್ತಾರೆ. ಓಂ ಸಿನಿಮಾದ ಸಮಯದಲ್ಲೂ ಕೂಡ ರೋಡಿಗಳ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಿಜವಾದ ರೋಡಿಗಳನ್ನು ಭೇಟಿಯಾಗಿ ಅವರ ಜೊತೆ ಮಾತನಾಡಿದ್ರು. ಪ್ರತಿ ಸಿನಿಮಾಗೂ ಗ್ರೌಂಡ್ ವರ್ಕ್ ನಡೆಸೋದು ಉಪೇಂದ್ರ ಅವರ ವಿಶೇಷತೆ. ಉಪೇಂದ್ರ ಸಿನಿಮಾದ ಕತೆ ರೆಡಿಯಾದ ಬಳಿಕ ಅವರು ಪಾತ್ರಗಳ ಆಯ್ಕೆಯಲ್ಲೂ ಅವರು ಬಹಳ ವಿಶೇಷವಾಗಿ ಕಲಾವಿದರನ್ನ ಆಯ್ಕೆ ಮಾಡ್ತಾರೆ. ಉಪೇಂದ್ರ ಸಿನಿಮಾಗೆ 3 ಜನ ಹೀರೋಯಿನ್ಗಳು ಬೇಕಿರುತ್ತೆ, ರತಿ, ಕೀರ್ತಿ ಹಾಗೂ ಸ್ವಾತಿ. ಆ ಸಮಯದಲ್ಲಿ ಹೊಸ ನಟಿಯಾಗಿದ್ದ ದಾಮಿನಿ ರತಿ ಪಾತ್ರದಲ್ಲಿ, ಬಾಲಿವುಡ್ನ ನಟಿ ರವೀನಾ ಟಂಡನ್ ಕೀರ್ತಿ ಎಂಬ ಪಾತ್ರದಲ್ಲಿ, ಹಾಗೆ ನಟಿ ಪ್ರೇಮ ಸ್ವಾತಿ ಎಂಬ ಪಾತ್ರದಲ್ಲಿ ಆಯ್ಕೆಯಾದರು. ಈ ಸಿನಿಮಾದಲ್ಲಿ ಬರುವ ಪಾತ್ರಗಳು ಅವುಗಳ ಹೆಸರು ಕೂಡ ಕಾಣದ ಸಂದೇಶವನ್ನ ತಿಳಿಸುತ್ತವೆ. ಇಲ್ಲಿರುವ ರತಿ ಎಂಬ ಪಾತ್ರವು ನಮಗೆಲ್ಲ ಬರುವ ಆಸೆ ಅಥವಾ ಬಯಕೆ. ಈ ಕೀರ್ತಿ ಎಂಬುದು ಆಸೆ ಈಡೇರಿಸಿಕೊಳ್ಳೋದಕ್ಕೆ ಬೇಕಾದಂತಹ ಹಣದ ಸಂಕೇತ. ಹಾಗೆ ಸ್ವಾತಿ ಎಂಬುದು ಜೀವನದ ಜವಾಬ್ದಾರಿಯ ಪ್ರತೀಕ. ಇಲ್ಲಿ ನಾನು ಎಂಬ ಹೆಸರಿನ ಹೀರೋ ಎಲ್ಲರಲ್ಲೂ ಹೀರೋ ಹಾಗೆ ನಾನು ಎಂಬ ಐಡೆಂಟಿಟಿಯಾಗಿ ಸೂಚಿಸಲ್ಪಟ್ಟವನು. ಎಲ್ಲರಲ್ಲೂ ನಾನು ಮೊದಲು. ಆಸೆ, ಮೋಹ ಎಂಬ ಸ್ವಾರ್ಥಗಳಿಗೆ ಮನಸ್ಸೋಲುತ್ತೆ. ಅದು ಸಿಕ್ಕ ಬಳಿಕ ಕೀರ್ತಿ ಪ್ರತಿಷ್ಠೆಗಾಗಿ ಹಂಬಲಿಸುತ್ತೆ. ಅವು ಕೂಡ ಸಿಕ್ಕ ಮೇಲೆ ಸಮಾಜದಲ್ಲಿ ಒಂದು ಸ್ಥಾನ ಹಾಗೂ ಜವಾಬ್ದಾರಿಯನ್ನ ಹೊರೋದಕ್ಕೆ ಬಯಸುತ್ತೆ. ಇಷ್ಟೆಲ್ಲ ಸಾಧಿಸಿದ ಮೇಲೂ ಕೂಡ ಅಂತಿಮವಾಗಿ ಈ ಬದುಕಿನಲ್ಲಿ ಏನೂ ಇಲ್ಲ. ತಾನು ಆಸೆಯ ಹಿಂದೆ ಬಿದ್ದು ಕಂಡಿದ್ದೆಲ್ಲವನ್ನ ಬೇಕು ಅಂತ ಬಯಸಿ ಅದನ್ನ ಪಡೆಯುವುದೆಲ್ಲ ಯಾವುದು ನನ್ನದಲ್ಲ, ಅದು ನನ್ನ ಬಳಿ ಶಾಶ್ವತವಾಗಿ ಇರಲ್ಲ ಅಂತ ಅರ್ಥ ಮಾಡಿಕೊಂಡಾಗ್ಲೇ ಅದು ಜೀವನದ ಸತ್ಯದ ಅರಿವಾಗುವುದು. ಈ ಒಂದು ಸತ್ಯವನ್ನ ತಿಳಿದಾಗ ಇದ್ಯಾವುದು ಅದಕ್ಕೆ ಬೇಡವಾಗುತ್ತೆ. ತಾನು ಶಾಶ್ವತ ಸುಖದ ಹಂಬಲದಿಂದಾಗಿ ಅದು ಯಾರಿಗೂ ಸಿಗದೆ ಹೊರಟು ಹೋಗುತ್ತೆ. ಇದನ್ನೇ ಬುದ್ಧನ ಬೋಧನೆ ಜನರಿಗೆ ಬೋಧಿಸುತ್ತಾ ಬಂದಿದ್ದು. ಇದನ್ನೇ ಉಪೇಂದ್ರ ಅವರು ತಮ್ಮ ಸಿನಿಮಾದ ಮೂಲಕ ಜನರಿಗೆ ಹೇಳೋದಕ್ಕೆ ಹೊರಟಿದ್ದು. ಈ ಸಿನಿಮಾ ರಿಲೀಸ್ ಆದಾಗ ತುಂಬಾ ಜನ ಸಿನಿಮಾ ನೋಡೋದಕ್ಕೆ ಅಂತ ಥಿಯೇಟರ್ಗಳಿಗೆ ಹೋದ್ರು. ಕೆಲವರಿಗೆ ಸಿನಿಮಾದ ಕತೆ, ಉಪೇಂದ್ರ ಅವರು ಏನ್ ಹೇಳ್ತಾ ಇದ್ದಾರೆ ಅನ್ನೋದು ಅರ್ಥ ಆಯಿತು. ಆದರೆ ತುಂಬಾ ಜನಕ್ಕೆ ಸಿನಿಮಾದ ಕತೆಯೇ ಅರ್ಥ ಆಗಲಿಲ್ಲ. ಇದರ ಹಾಡುಗಳು, ಡೈಲಾಗ್ಗಳು, ಉಪೇಂದ್ರ ಅವರ ಸ್ಟೈಲ್ ಇವುಗಳ ಕಡೆಗೆ ಗಮನ ಕೊಟ್ಟು ಸಿನಿಮಾವನ್ನ ಎಂಜಾಯ್ ಮಾಡ್ತಾರೆ. ಇದರ ಮಧ್ಯ ಇನ್ನೂ ಕೆಲವರು ಈ ಉಪೇಂದ್ರ ಸಿನಿಮಾ ಕನ್ನಡ ಸಿನಿಮಾರಂಗದ ಸಂಸ್ಕೃತಿಯನ್ನ ಹಾಳು ಮಾಡ್ತು ಅಂತಾನೂ ಟೀಕೆ ಮಾಡಿದ್ರು. ಜೊತೆಗೆ ಉಪೇಂದ್ರ ಅವರು ಹುಚ್ಚ ಅಂತಾನೂ ಕೂಡ ಕರೆದ್ರು. ಆದ್ರೆ ಈ ಸಿನಿಮಾವನ್ನ ಅರ್ಥ ಮಾಡ್ಕೊಂಡಿರೋರು ಕೆಲವೇ ಕೆಲವರು ಮಾತ್ರ. ಈಗಲೂ ಕೂಡ ತುಂಬಾ ಜನ ಉಪೇಂದ್ರ ಸಿನಿಮಾದ ಸಂಪೂರ್ಣ ಕಥೆಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಅದರಲ್ಲಿರುವ ಪಾತ್ರಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಜನರು ಈಗಲೂ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಅದರಲ್ಲೂ ಈ ಸಿನಿಮಾವನ್ನ ನೋಡಿದ ಸಾಕಷ್ಟು ಜನ ದೊಡ್ಡ ದೊಡ್ಡ ನಿರ್ದೇಶಕರುಗಳು, ನಿರ್ಮಾಪಕರುಗಳು, ಹೀರೋಗಳು ಉಪೇಂದ್ರ ಅವರ ನಿರ್ದೇಶನಕ್ಕೆ ಫ್ಯಾನ್ ಆಗ್ತಾರೆ. ಈ ಸಿನಿಮಾವನ್ನ ನೋಡಿದ ಜಾಪನೀಸ್ ಪ್ರಜೆ ಇದನ್ನ ಬೆಂಗಳೂರಿನಲ್ಲಿ ನೋಡಿ ಇದರ ಕಾಪಿರೈಟ್ಸ್ ಅನ್ನ ಪಡೆದು ಇದನ್ನ ಜಾಪನೀಸ್ ಭಾಷೆಯಲ್ಲಿ ಡಬ್ ಮಾಡಿ ರಿಲೀಸ್ ಮಾಡಿಸ್ತಾನೆ. ನಂತರ 2001ರಲ್ಲಿ ಈ ಒಂದು ಸಿನಿಮಾ ಯೂಬರಿ ಇಂಟರ್ನ್ಯಾಷನಲ್ ಫ್ಯಾಂಟಾಸ್ಟಿಕ್ ಫಿಲ್ಮ್ ಫೆಸ್ಟಿವಲ್ನಲ್ಲೂ ರಿಲೀಸ್ ಆಗುತ್ತೆ. ನಂತರ ಇಂಡಿಯಾದಲ್ಲೂ ಸಾಕಷ್ಟು ಅವಾರ್ಡ್ಗಳು ಸಿಗುತ್ತೆ. ಜೀವನದ ಸತ್ಯ ಸಂದೇಶವನ್ನ ಸಾರುವ ಈ ಸಿನಿಮಾ ಇಡೀ ಸಿನಿ ಜಗತ್ತಿನ ಮಾಸ್ಟರ್ ಪೀಸ್ ಅಂತಾನೆ ಹೇಳಬಹುದು. ಇನ್ನು ಈಗ ರಿಲೀಸ್ ಆಗಿರುವ ಉಪೇಂದ್ರ ಅವರ UI ಸಿನಿಮಾದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.